ನ್ಯೂಸ್ ಫೈವ್ಗೆ ಸ್ವಾಗತ. ಹುಣಸೂರಿನಲ್ಲಿ ರಾಗಿ ಖರೀದಿ ಕೇಂದ್ರಕ್ಕೆ ಎಸಿ ವಿಜಯ್ ಕುಮಾರ್ ಚಾಲನೆ ಕೊಟ್ಟಿದ್ದಾರೆ. ಧಾನ್ಯಕ್ಕೆ ಸಾಂಪ್ರದಾಯಿಕ ಪೂಜೆ ಸಲ್ಲಿಸಿದ ಅಧಿಕಾರಿಗಳು ಹಾಗೂ ರೈತ ಮುಖಂಡರು. ಹುಣಸೂರಿನ ಎಪಿಎಂಸಿ ಆವರಣದಲ್ಲಿ ಆರಂಭಿಸಿರುವ ರಾಗಿ ಖರೀದಿ ಕೇಂದ್ರವನ್ನ ಉಪವಿಭಾಗಾಧಿಕಾರಿ ವಿಜಯ್ ಕುಮಾರ್ ಉದ್ಘಾಟನೆಯನ್ನ ಮಾಡಿದ್ದಾರೆ. ಇನ್ನು ಉದ್ಘಾಟನೆ ನಂತರ ಧಾನ್ಯ ರಾಶಿಗೆ ಸಾಂಪ್ರದಾಯಿಕವಾಗಿ ಪೂಜೆ ಸಲ್ಲಿಸಿದ ನಂತರ ಮಾತನಾಡಿದ ಅವರು, ಸರ್ಕಾರದ ನಿರ್ದೇಶನದಂತೆ ರಾಗಿ ಖರೀದಿ ಕೇಂದ್ರ ಆರಂಭಿಸಲಾಗಿದೆ. ಕೆಲ ಪೂರ್ವ ಸಿದ್ಧತೆ ತಯಾರಿಗಾಗಿ ತಡವಾಗಿತ್ತು. ಆದರೂ ಪ್ರಸಕ್ತ ವರ್ಷ ಕಳೆದ ಬಾರಿಗಿಂತ ಮೊದಲೇ ಆರಂಭಿಸಲಾಗಿದೆ. ರೈತರಲ್ಲಿ ಒಕ್ಕಣೆ ನಂತರ ಮಾರಾಟ ಮಾಡೋದು ವಾಡಿಕೆ. ಅವರಲ್ಲಿ ಆರ್ಥಿಕ ಧಾವಂತ ಇರ್ತದೆ. ಖಾಸಗಿ ವ್ಯಾಪಾರಸ್ಥರಿಗೆ ಮಾರಾಟ ಮಾಡಿದ್ದಲ್ಲಿ ಕಡಿಮೆ ಬೆಲೆ ಸಿಗಲಿದೆ. ಹೀಗಾಗಿ ಪ್ರತಿಯೊಬ್ಬರು ಖರೀದಿ ಕೇಂದ್ರದಲ್ಲೇ ಮಾರಾಟ ಮಾಡಿದ್ದಲ್ಲಿ ಬೆಳೆಗಾರರಿಗೆ ಸರ್ಕಾರದ ಸಬ್ಸಿಡಿಯಿಂದಾಗಿ ಹೆಚ್ಚಿನ ಲಾಭ ಸಿಗಲಿದ್ದು, ಸದ್ಬಳಕೆ ಮಾಡಿಕೊಳ್ಳುವಂತೆ ಸಲಹೆ ನೀಡಿದರು. ಕೇಂದ್ರದಲ್ಲಿ ಪಹಣಿ ಹೊಂದಿರುವ ರೈತರು ನೇರವಾಗಿ ನೋಂದಾಯಿಸಿಕೊಂಡು ಮಾರಾಟ ಮಾಡಬಹುದು. ಅವರ ಬ್ಯಾಂಕ್ ಖಾತೆಗೆ ಹಣ ಜಮೆಯಾಗುವುದರಿಂದ ಗೊಂದಲಕ್ಕೆ ಅವಕಾಶ ಇಲ್ಲ. ಆದರೂ ಕೇಂದ್ರದಲ್ಲಿ ಯಾವುದೇ ಸಮಸ್ಯೆ ಎದುರಾದಲ್ಲಿ ತಮ್ಮ ಗಮನಕ್ಕೆ ತರುವಂತೆ ರೈತರಿಗೆ ಮನವಿಯನ್ನ ಮಾಡಿಕೊಂಡಿದ್ದಾರೆ. ನಿರಂತರ ಸುದ್ದಿ ಸಮಾಚಾರಗಳಿಗಾಗಿ ನೋಡ್ತಾ ಇರಿ, ಇದು ನಿಮ್ಮ ನ್ಯೂಸ್ ಫೈವ್.
ಬೆಳೆದಾದ ನಂತರ, ಕಟಾವು ಮಾಡಿದ ನಂತರ, ಎಲ್ಲ ಒಕ್ಕಣೆ ಆದ ನಂತರ ಅದನ್ನು ರಾಶಿ ಮಾಡಿ ಎಲ್ಲ ಚೀಲಗಳಿಗೆ ತುಂಬಿ ಅವರು ಒಂದು ದಾಸ್ತಾನು ಮಾಡುವಂಥ ಸಮಸ್ಯೆ ಒಂದು, ಮತ್ತು ಕೂಡಲೇ ಅದನ್ನು ಮಾರುಕಟ್ಟೆಗೆ ಅದನ್ನು ಬಿಟ್ಟು ಅದನ್ನು ಮಾರಾಟ ಮಾಡಿ ನಮ್ಮ ಆರ್ಥಿಕ ಸಮಸ್ಯೆಗಳನ್ನು ಪರಿಹರಿಸ್ಕೋಬೇಕು ಅನ್ನೋದು ಒಂದು ಧಾವಂತ ಇದ್ದೇ ಇರುತ್ತೆ. ಆ ನಿಟ್ಟಿನಲ್ಲಿ ರೈತರು ಏನು ಮನವಿ ಮಾಡಿದ್ದಾರೆ, ಈ ಹಿಂದೆ ನಮ್ಮ ಕಚೇರಿಗೂ ಕೂಡ ಬಂದು ಮನವಿ ಮಾಡಿದರು, ಅದು ನ್ಯಾಯಸಮ್ಮತವಾದದ್ದು ಅಂತ ನಾನು ಹೇಳೋದಕ್ಕೆ ಬಯಸ್ತೀನಿ. ಸೊ ಸಕಾಲದಲ್ಲಿ ಈ ಒಂದು ಖರೀದಿ ಕೇಂದ್ರಗಳು ಆರಂಭ ಆಗಬೇಕು ಅನ್ನೋದು ಕೂಡ ನಮ್ಮ ಆಶಯ ಕೂಡ.